ವಿದ್ಯಾರ್ಥಿಗಳ ಪ್ರತಿಭೆಗಳನ್ನು ಗುರುತಿಸಿ ಶಾಖಾ ಮಟ್ಟದಿಂದ ಆರಂಭಗೊಂಡು ವಲಯ ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಹಾಗೂ ರಾಷ್ಟ್ರೀಯ ಮಟ್ಟದವರೆಗೆ ನಡೆಯುವ ಸಾಹಿತ್ಯೋತ್ಸವದ ಜಿಲ್ಲಾ ಮಟ್ಟದ ಸಾಹಿತ್ಯೋತ್ಸವಕ್ಕೆ ಕಡಂಗದಲ್ಲಿ ಅದ್ದೂರಿ ಚಾಲನೆ ನೀಡಲಾಯಿತು. ಕಡಂಗ ಕೊಕ್ಕಂಡಬಾಣೆ ದರ್ಗಾ ಶರೀಫ್ನಲ್ಲಿ ಸಾಹಿತ್ಯೋತ್ಸವದ ಚೇರ್ಮನ್ ಜುಬೈರ್ ಸಾದಿ ಜಿಯಾರತ್ಗೆ ನೇತೃತ್ವ ವಹಿಸಿದರು. ಎಸ್ಎಸ್ಎಫ್ ಹದಿಮೂರನೇ ಆವೃತ್ತಿಯ ಸಾಹಿತ್ಯೋತ್ಸವದ ಪ್ರಯುಕ್ತ ಕಡಂಗ ಪಟ್ಟಣದಲ್ಲಿ ನಿರ್ಮಿಸಿದ ಹದಿಮೂರು ಧ್ವಜ ಕಂಬದಲ್ಲಿ ಧ್ವಜಾರೋಹಣವನ್ನು ಸಂಘ ಕುಟುಂಬ ಹಾಗೂ ಸಂಘಟನೆಯ ಹಿರಿಯ ನೇತಾರರು ನೆರವೇರಿಸಿದರು. ಎಸ್ಎಸ್ಎಫ್ ಸಾಹಿತ್ಯೋತ್ಸವದ ಮುಖ್ಯ ಪ್ರವೇಶ ದ್ವಾರವನ್ನು ಬದ್ರಿಯಾ ಮಸೀದಿಯ ಮದರಿಸ್ ಸಾದ್ವಿಕ್ ಸಕಾಫಿ ಸುರೈಜಿ ಹಾಗೂ ಎಸ್ಎಸ್ಎಫ್ ಜಿಲ್ಲಾ ನೇತಾರರು ಜಂಟಿಯಾಗಿ ಉದ್ಘಾಟಿಸಿದರು. ಎಸ್ಎಸ್ಎಫ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜುನೈದ್ ಮಾತನಾಡಿ, ಇಂದು ಅಧಿಕೃತವಾಗಿ ನಾವು ಹದಿಮೂರನೇ ಆವೃತ್ತಿಯ ಸಾಹಿತ್ಯೋತ್ಸವಕ್ಕೆ ಚಾಲನೆ ನೀಡಿದ್ದೇವೆ. ನಾಳೆ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ನಡೆಯಲಿದೆ. ಗಣ್ಯಾತಿ ಗಣ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಎಂದು ತಿಳಿಸಿದರು. ಸಾಹಿತ್ಯೋತ್ಸವದ ಚೇರ್ಮನ್ ಜುಬೈರ್ ಸಾದಿ ಅಧ್ಯಕ್ಷತೆಯಲ್ಲಿ ನಡೆದ ಉದ್ಘಾಟನಾ ಕಾರ್ಯಕ್ರಮವನ್ನು ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಕೇಶವ ಕಾಮತ್ ಉದ್ಘಾಟಿಸಿ ಮಾತನಾಡಿ, ಸಾಹಿತ್ಯ ಯಾವುದೇ ಧರ್ಮಕ್ಕೆ ಸೀಮಿತವಾದದ್ದಲ್ಲ. ವಿದ್ಯಾರ್ಥಿಗಳಿಗೆ ಸಾಹಿತ್ಯದ ಬಗ್ಗೆ ಅರಿವು ಮೂಡಿಸುವ ಕಾರ್ಯವನ್ನು ಎಸ್ಎಸ್ಎಫ್ ಸಂಘಟನೆ ಮಾಡುತ್ತಿದೆ. ಸಾಹಿತ್ಯ ನಮ್ಮ ಜೀವನದ ಒಂದು ಅಂಗವಾಗಿರಬೇಕು ಎಂದರು. ಕರ್ನಾಟಕ ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯ ಸಂಕೇತ್ ಪೂವಯ್ಯ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿ, ಜಾತಿ ಧರ್ಮಗಳನ್ನು ಮೀರಿದ ಭಾವೈಕ್ಯತೆಯ ಭಾವನೆಯ ಸಾಹಿತ್ಯವಾಗಿದೆ. ಯಾವುದೇ ಸಮುದಾಯಗಳ ಅಥವಾ ದೇಶ ಸಂಸ್ಕೃತಿಯನ್ನು ಪಸರಿಸಲು ಇರುವ ಒಂದೇ ಆಯುಧ ಅದು ಸಾಹಿತ್ಯ ಎಂದು ತಿಳಿಸಿದರು. ಮತ್ತೋರ್ವ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ವಿಧಾನ ಪರಿಷತ್ ಸದಸ್ಯರಾದ ಎಚ್ ವಿಶ್ವನಾಥ್ ಮಾತನಾಡಿ, ಇಂದಿನ ಕಾಲದಲ್ಲಿ ಯುವಕರ ಮನಸ್ಸಿನಲ್ಲಿ ಜಾತಿಯ ವಿಷ ಬೀಜ ಬಿತ್ತುತ್ತಿರುವುದು ಖೇದಕರ. ಇಡೀ ಕರ್ನಾಟಕದ ಜನರು ಮೆಚ್ಚುವಂತಹ ಕೆಲಸ ಎಸ್ಎಸ್ಎಫ್ ಸಂಘಟನೆ ಮಾಡುತ್ತಿದೆ. ಇಡೀ ಭಾರತದ ಉತ್ಸವವಾಗಿದೆ ಎಂದು ಸಾಹಿತ್ಯೋತ್ಸವ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಎಸ್ವೈಎಸ್ ರಾಜ್ಯಾಧ್ಯಕ್ಷರಾದ ಬಶೀರ್ ಸಹದಿ ಬೆಂಗಳೂರು, ಬದ್ರಿಯಾ ಮಸೀದಿಯ ಮುದರಿಸ್ ಸ್ವಾದಿಕ್ ಸಕಾಫಿ ಸುರೈಜಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ತಯಾರಿಸಿದ ಇಸ್ಲಾಂ, ವಿಜ್ಞಾನ, ಮಾದಕ ವ್ಯಸನದ ಕುರಿತು ಕಲಾಕೃತಿಯು ನೋಡುಗರ ಮೆಚ್ಚುಗೆಗೆ ಪಾತ್ರವಾಯಿತು. ಸಂಜೆ ನಡೆದ ಮಾದಕ ವ್ಯಸನದ ಕುರಿತು ಜನಜಾಗೃತಿ ಕುರಿತು ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ವಿರಾಜಪೇಟೆ ಉಪವಿಭಾಗದ ಡಿವೈಎಸ್ಪಿ ಮಹೇಶ್ ಕುಮಾರ್ ಪಾಲ್ಗೊಂಡು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಆಧ್ಯಾತ್ಮಿಕತೆಯ ಕುರಿತು ಭಾಷಣ ಹಾಗೂ ಪ್ರಾರ್ಥನಾ ಮಜ್ಲಿಸ್ ನಡೆಯಿತು. ಈ ಸಂದರ್ಭ ಎಸ್ಎಸ್ಎಫ್ ಜಿಲ್ಲಾಧ್ಯಕ್ಷ ಕಮರುದ್ದೀನ್ ಅನ್ವಾರಿ ಸಕಾಫಿ, ಕೋಶಾಧಿಕಾರಿ ನವಾಜ್ ಮದನಿ, ಪ್ರಧಾನ ಕಾರ್ಯದರ್ಶಿ ಜುನೈದ್, ಕಡಂಗಬದ್ರಿಯ ಮಸೀದಿಯ ಅಧ್ಯಕ್ಷ ಹಾಗೂ ಸ್ವಾಗತ ಸಮಿತಿಯ ಚೇರ್ಮನ್ ಉಸ್ಮಾನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮುಂದಕ್ಕೆ ತಗೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಸಾಹಿತ್ಯಕ್ಕೆ ಹೆಚ್ಚು ಒತ್ತು ಒತ್ತು ಕೊಡ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಿಶೇಷವಾದಂಥ ಸೌಲಭ್ಯಗಳನ್ನು ಕೊಡ್ತಕ್ಕಂಥದ್ದು ವೇದಿಕೆಗೆ ಸೀಮಿತವಾದಂಥ ಮಾತಾಗಿರಬಾರ್ದು. ಅದು ಸೌಲಭ್ಯ ಕೊಡಲು ಕೊಡ್ತಕ್ಕಂಥ ಕೆಲಸವೂ ಕೂಡ ಆಗಬೇಕಾಗ್ತದೆ. ಅದರಿಂದ ಈಗ ಹೆಚ್ಚಿನ ಸಮಯವನ್ನು ತಗೊಳ್ಳೋದೇನೆ, ಎಸ್ ಎಸ್ ಎಫ್ ಸಂಘಟನೆ ಇವತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ಒಬ್ಬ ಜವಾಬ್ದಾರಿತ ನಾಗರಿಕನಾಗಿ ನಾವೆಲ್ಲ ಹೇಗೆ ಬದುಕಬೇಕು ಅಂತ ಹೇಳ್ತಕ್ಕಂಥದ್ದು ಅವರ ಚಟುವಟಿಕೆಗಳಲ್ಲಿ, ದೈನಂದಿನ ಕಾರ್ಯಕ್ರಮಗಳಲ್ಲಿ ಅವರು ನಮಗೆ ತೋರಿಸ್ಕೊಂಡು ಬಂದಿದ್ದಾರೆ.
ಇವತ್ತು ಕೊಡಗು ಪ್ರಕೃತಿ ವಿಕೋಪಕ್ಕೆ ಸಂದರ್ಭದ ತುತ್ತಾದಂಥ ಸಂದರ್ಭದಲ್ಲಿ ಇರ್ಬೋದು, ಅಥವಾ ಪರಿಸರಕ್ಕೆ ಅವರು ಕೊಡುಗೆಯನ್ನು ಕೊಡ್ತಕ್ಕಂಥದ್ದೇ ಇರ್ಬೋದು, ಅಥವಾ ಉತ್ತಮ ಮನಸ್ಥಿತಿಯನ್ನು ಬೆಳೆಸ್ಕೊಳ್ತಕ್ಕಂಥ ವಿದ್ಯಾರ್ಥಿ ಮಟ್ಟದಲ್ಲೇ ಅವರು ನಡೆಸ್ತಕ್ಕಂತಹ ಕಾರ್ಯಾಗಾರಗಳು ಇರ್ಬೋದು. ಇದನ್ನೆಲ್ಲ ಹೇಳ್ತಾ ಹೋದರೆ ಬಹುಶಃ ನನಗೆ ಇವತ್ತು ಇಡೀ ಮಾತಾಡಬೇಕಾಗ್ತದೆ. ಯಾಕಂದರೆ ಈ ಸಂಘಟನೆ ಜೊತೆ ನಾನು ಇವತ್ತು ನಿನ್ನೆ ಅಂತಲ್ಲ, ಹತ್ತಾರು ವರ್ಷಗಳಿಂದ ನಾನು ಈ ಸಂಘಟನೆ ಜೊತೆ ಸಂಬಂಧವನ್ನು, ನಿಕಟ ಸಂಬಂಧವನ್ನು ಇಟ್ಕೊಂಡಿದ್ದಂಥವನು. ಇವಾಗಲೂ ಕೂಡ ಹಲವಾರು ಈ ಸಂಘಟನೆಯಿಂದ ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸ್ಕೊಳ್ತಕ್ಕಂಥ ವೇದಿಕೆಯನ್ನು ಕೂಡ ಈ ಸಂಘಟನೆಯವರು ನನಗೆ ಕೊಟ್ಟಿದ್ದಾರೆ. ಅದರಿಂದ ಇವತ್ತು ನಾವು ಸರ್ಕಾರಗಳು ಕೂಡ ಇವತ್ತು ಏನು ಈಗ ಕೇಶವ ಕಾಮತ್ರವರು ಅವರು ಈ ಸಾಹಿತ್ಯಕ್ಕೆ ಮಾಡಿದಂಥ ಸುದೀರ್ಘ ಸೇವೆ ಏನಿದೆ, ಅವ್ರ ಜೊತೆ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಇವತ್ತು ಎಂಥ ಒಂದು ದುಸ್ಥಿತಿ ಇದೆ ಅಂತ ಹೇಳಿದರೆ ಕೇಂದ್ರ ರಾಜ್ಯ ಸರ್ಕಾರಗಳ ಇವತ್ತು ಪ್ರಶಸ್ತಿಗಳು ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಿಜವಾಗಲೂ ಆಯಾ ಕ್ಷೇತ್ರಗಳಲ್ಲಿ ಸೇವೆ ಮಾಡಿದಂಥವ್ರನ್ನ ಗುರುತಿಸ್ತಾ ಇಲ್ಲ ಅಂತಕ್ಕಂಥ ಒಂದು ವಿಚಾರ. ಆದರೆ ಇವತ್ತು ಅರ್ಜಿ ಹಾಕಿ ಪ್ರಶಸ್ತಿಗಳನ್ನ ತಗೊಳ್ತಕ್ಕಂಥ ದುರ್ದಿನಗಳನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಈಗಾದರೂ ಕೂಡ ಸರ್ಕಾರಗಳು ಇಂಥವ್ರನ್ನ ಗುರುತಿಸುವಂಥ ಕೆಲಸ ಮಾಡಿದರೆ ಅವ್ರಿಗೇನು ಅದರಲ್ಲಿ ಏನು ಅವ್ರು ಗುರುತಿಸಿದ್ರು ಸಾಹಿತ್ಯದ ಸೇವೆ ಮಾಡ್ತಾ ಹೋಗ್ತಾರೆ, ಗುರುತಿಸದೇ ಇದ್ರು ಮಾಡ್ಕೊಂಡು ಹೋಗ್ತಾರೆ. ಆದರೆ ನಾವು ಗುರುತಿಸೋದ್ರಲ್ಲಿ ವಿಫಲರಾದಂಥ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಯುವಕ ಯುವತಿಯರು ಇದನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಖಂಡಿತವಾಗಲೂ ಅವರಲ್ಲಿ ಆ ಮನಸ್ಥಿತಿ ಇರೋದಿಲ್ಲ ಅಂತ ಹೇಳ್ತಕ್ಕಂಥದ್ದು ಅತ್ಯಂತ ಬೇಜಾರಿನಲ್ಲಿ ನಾನು ಮಾತನಾಡ್ತಕ್ಕಂಥದ್ದು, ಅತ್ಯಂತ ಆತ್ಮಪೂರ್ವಕವಾಗಿ ನಾನು ಹೇಳ್ತಕ್ಕಂಥದ್ದು. ಈಗಾಗಲೂ ಸರ್ಕಾರಗಳು ಇಂತಹ ಮುತ್ತು ರತ್ನ ವಜ್ರಗಳು ಯಾರಿದ್ದಾರೆ, ನಿಸ್ವಾರ್ಥ ಸೇವೆಯನ್ನು ಅವರ ಎಲ್ಲ ರೀತಿಯಲ್ಲೂ ಅವರು ಆರ್ಥಿಕವಾಗಿ ಅವರ ಸಮಯವನ್ನು ಅವರ ಜೀವನವನ್ನೇ ಮುಡಿಪಾಗಿಡ್ತಾರೆ. ಅಂಥವ್ರನ್ನ ಗುರುತಿಸೋದು ಮಾತ್ರ ಅಲ್ಲ, ಮುಂದಕ್ಕೂ ಅವರು ಕೆಲಸ ಮಾಡ್ಕೊಂಡು ಹೋಗೋಕ್ಕೆ ಶಕ್ತಿ ಕೊಡಬೇಕು ಅಂತ ಹೇಳ್ತಕ್ಕಂಥ ಒಂದು ಪ್ರಾರ್ಥನೆಯನ್ನು ನಾನು ಮಾಡ್ತೇನೆ. ಯಾಕೆ ಅಂತ ಹೇಳಿದರೆ
ಪ್ರತಿಭೆ ಇದ್ದೇ ಇರುತ್ತೆ. ಆ ಪ್ರತಿಭೆಗಳನ್ನು ಹೊರತರಲಿಕ್ಕೋಸ್ಕರ ತನ್ನ ತಂದೆ ತಾಯಿಗಳು ಮದರಸ ಅಥವಾ ಶಾಲೆಗಳಿಗೆ ಕಳಿಸುವುದಾದರೂ ಅವರಲ್ಲಿ ಪ್ರತ್ಯೇಕವಾಗಿ ಇದ್ದಂತಹ ಒಂದು ಆ ಒಂದು ಪ್ರತಿಭೆಯನ್ನ ತೋರಿಸಲಿಕ್ಕೋಸ್ಕರ ಈಗ ನಮ್ಮ ಈ ಒಂದು ಸಂಘಟನೆ ಮಾತ್ರ ಅದಕ್ಕೆ ಮುಂಚೂಣಿಯಲ್ಲಿ ನಿಂತು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪ್ರತಿ ಮೂಲೆ ಮೂಲೆಗಳಲ್ಲಿರುವ ಹಳ್ಳಿ ಹಳ್ಳಿಗಳಲ್ಲಿರುವ ವಿದ್ಯಾರ್ಥಿಗಳ ಪ್ರತಿಭೆಗಳನ್ನು ಹೊರತರಲಿಕ್ಕೋಸ್ಕರ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ಬಹಳ ಶ್ರಮ ಪಡ್ತಾ ಇದೆ.
ಅದರಿಂದ ಈ ಸಮೂಹಕ್ಕೆ, ಸಮಾಜಕ್ಕೆ ಬಹಳ ಸೇವೆ ಮಾಡಲು ಅವಕಾಶ ಸಿಗುತ್ತೆ. ಈಗ ನಮ್ಮ ವಿದ್ಯಾರ್ಥಿಗಳು ಬಹುಶಃ ಎಲ್ಲರೂ ಹಾಜರಾಗಿಲ್ಲ, ಮಧ್ಯಾಹ್ನ ಹೊತ್ತಿಗೆ ಎಲ್ಲರೂ ಬರ್ತಾರೆ ಎಂಬ ಹೇಳಿದ್ದಾರೆ ನಮ್ಮ ಸಂಘಟಕರು. ಬಂದ ವಿದ್ಯಾರ್ಥಿಗಳೊಂದು ಹೇಳ್ತಾ ಇರೋದು, ನೀವು ಒಂದು ಸಾಹಿತ್ಯೋತ್ಸವ ಕಾರ್ಯಕ್ರಮ ಬಂದ ಸಂದರ್ಭದಲ್ಲಿ ಆ ಒಂದು ಕಾರ್ಯಕ್ರಮಕ್ಕೆ ನಿಮ್ಮಲ್ಲಿ ಅಳವಡಿಸಿ ನಿಮ್ಮಲ್ಲಿರುವಂತಹ ಒಂದು ಪ್ರತಿಭೆಯನ್ನ ಈ ಒಂದು ವೇದಿಕೆಯಲ್ಲಿ ತೋರಿಸಿ, ಈ ವೇದಿಕೆ ಮೂಲಕ ಯಾವುದಾದರೂ ಪ್ರಥಮ ಸ್ಥಾನ ಅಥವಾ ದ್ವಿತೀಯ ಸ್ಥಾನವನ್ನು ಪಡೆದು ಮರಳುವಾಗ ಬರೀ ಆ ಒಂದು ಗಿಫ್ಟನ್ನು, ಸನ್ಮಾನವನ್ನ ಗಳಿಸಿ ಮರಳುವುದಕ್ಕಿಂತ ಮುಂಚೆ ಇನ್ನು ಇದರ ಬಗ್ಗೆ ನಾನು ಆಳವಾದ ಜ್ಞಾನವನ್ನು ನನ್ನ ಜೀವನದಲ್ಲಿ ಕಲಿತು ಸಮುದಾಯಕ್ಕೆ, ಸಮೂಹಕ್ಕೆ ಇನ್ನೂ ಸಹ ನಾನು ಇದರ ಹೆಚ್ಚಿನ ಮಾಹಿತಿಗಳನ್ನು ನೀಡಲಿಕ್ಕೆ ನಾನು ತಯಾರಾಗಿದ್ದೇನೆ, ಬದ್ಧನಾಗಿದ್ದೇನೆ ಎಂಬ ಪ್ರತಿಜ್ಞೆಯೊಂದಿಗೆ ಮಾತ್ರ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು ಮರಳಬೇಕು ಅಂತ ಕಿವಿ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತಾ ಇದ್ದೇನೆ.
ಇವೆಲ್ಲ ನಮ್ಮನ್ನು ಆವರಿಸಿಕೊಂಡಿದ್ದಾವೆ, ನಮ್ಮನ್ನು ಆವರಿಸಿಕೊಂಡಿದ್ದಾವೆ. ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಹೇಗೆ ಆದ್ಯತೆ ಕೊಡಬೇಕು ಅದನ್ನು ಸಂಪೂರ್ಣವಾಗಿ ನೀವು ಕೊಟ್ಕೊಂಡು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಇಡೀ ಕನ್ನಡಿಗರು ಮೆಚ್ಚುವಂಥ ಕೆಲಸವನ್ನು, ಇಡೀ ಕರ್ನಾಟಕ ಮೆಚ್ಚುವಂಥ ಸಾಹಿತ್ಯವನ್ನು ಇದು. ಹೌದು, ಯಾವುದೇ ಧರ್ಮ ಇರ್ಬೋದು, ಯಾವುದೇ ಜಾತಿ ಜನಾಂಗ ಇರಬಹುದು, ಆದರೆ ನಾವೆಲ್ಲರೂ ಕೂಡ ನಮ್ಮ ಭಾಷೆ, ಬದುಕು, ಸಂಸ್ಕೃತಿ, ಸಾಹಿತ್ಯ ಇವೆಲ್ಲವನ್ನು ಕೂಡ ಒಪ್ಕೊಂಡು ಬಂದಿರತಕ್ಕಂಥವ್ರು. ಹಾಗಾಗಿ ಕಡಂಗದಲ್ಲಿ ನಡೀತಾ ಇರ್ತಕ್ಕಂಥ ಸಾಹಿತ್ಯೋತ್ಸವ ನಾವೆಲ್ಲರೂ ಕೂಡ ಮೆಚ್ಚುವಂಥ ಉತ್ಸವ ಇದು.
ಯಾವತ್ತೂ ಕೆಟ್ಟದ್ದು ಕಾಣೋದಿಲ್ಲ. ಅದು ಯಾವ ಪಂಥದ್ದಿರ್ಬೋದು, ಯಾವುದು ಮತದ್ದಿರ್ಬೋದು, ಎಲ್ಲ ಸಾಹಿತ್ಯ ಸಾಹಿತ್ಯವೂ ಕೂಡ ಅದನ್ನು ಓದುವವರು ಒಳ್ಳೆಯ ಕಡೆಗೆ ಹೋಗಬೇಕು ಅನ್ನೋ ನಿಟ್ಟಿನಲ್ಲಿಯೇ ಇರುವಂಥದ್ದು. ಯಾವುದೇ ಧಾರ್ಮಿಕ ಸಾಹಿತ್ಯ ಇರ್ಬೋದು ಅಥವಾ ಸಮಾಜಕ್ಕೆ ಒಳಿತು ಬರೆದಂತಹ ಸಂದೇಶಗಳ ಸಾಹಿತ್ಯ ಇರ್ಬೋದು, ಯಾವುದೇ ಇದ್ದರೂ ಕೂಡ ಸಾಹಿತ್ಯೋತ್ಸವದಿಂದ ನಮ್ಮ ಬಾಳನ್ನು ಬೆಳಗಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನು ಮನಗಂಡಂತಹ ಎಸ್ ಎಸ್ ಎಫ್ ಸಾಹಿತ್ಯೋತ್ಸವವನ್ನು ರಾಷ್ಟ್ರೋದ್ಯ ರಾಷ್ಟ್ರದ ಎಲ್ಲ ಕಡೆಯೂ ನಡೆಸಿಕೊಂಡು ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ, ರಾಷ್ಟ್ರ ಮಟ್ಟದ ಸಮ್ಮೇಳನಗಳನ್ನು ನಡೆಸುವ ಮೂಲಕ ವಿದ್ಯಾರ್ಥಿಗಳಿಗೆ ಸಾಹಿತ್ಯದ ಪ್ರಕಾರಗಳ ಬಗ್ಗೆ ಮಾಹಿತಿ ಕೊಡ್ತಾ ಇರುವಂತಹ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಇವತ್ತು ನಾನು ಉದ್ಘಾಟನೆ ಮಾಡಲಿಕ್ಕೆ ತುಂಬ ಖುಷಿ ಪಡ್ತಾ ಇದ್ದೇನೆ.
ಸಾಹಿತ್ಯ ನಮ್ಮ ಜೀವನದ ಒಂದು ಅಂಗವಾಗಿರಬೇಕು. ನಾವು ಹೇಗೆ ಪ್ರತಿದಿನವೂ ಊಟ, ತಿಂಡಿ ಇವುಗಳ ಬಗ್ಗೆ ಕಾಳಜಿ ವಹಿಸ್ತೇವೋ, ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತೇವೋ, ಅದೇ ಥರದಲ್ಲಿ ನಮ್ಮ ಬೌದ್ಧಿಕ ಬೆಳವಣಿಗೆಗೋಸ್ಕರ ನಾವು ಸಾಹಿತ್ಯವನ್ನು ಪಡೀಲೇಬೇಕಾಗ್ತದೆ, ನೋಡಲೇಬೇಕಾ ಕಲೀಲೇಬೇಕಾಗ್ತದೆ. ನೀವು ಎಷ್ಟು ದೊಡ್ಡ I A S officer ಆಗಿದ್ದರೂ, ವೈದ್ಯರಾಗಿದ್ದರೂ ಕೂಡ ಸಾಹಿತ್ಯದಿಂದ ಪಡೆಯುವಂತಹ ಜ್ಞಾನವನ್ನು ನಿಮ್ಮ ವೃತ್ತಿಯಲ್ಲಿ ಅಳವಡಿಸಿಕೊಳ್ಳಿಕ್ಕೆ ಆಗುವ ನಿಟ್ಟಿನಲ್ಲಿ ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ನಾವು ಯಾವುದೇ ಒಂದು ಕಾರ್ಯಕ್ರಮಗಳನ್ನು ನೋಡಿದಾಗ ಅದಕ್ಕೆ ಒಂದು ಅದರದೇ ಆದಂತಹ ಒಂದು ಸಂದೇಶಗಳನ್ನು ಸಾರುವಂತಹ.